ಇದೊಂದು breaking news ಬರ್ತಾ ಇದೆ, ನೋಡ್ತಾ ಹೋಗೋಣ. ಡಿ ಗ್ಯಾಂಗ್ ಕ್ರೌರ್ಯದ ಮತ್ತಷ್ಟು ಮಹಾ ಸಾಕ್ಷಿಗಳು ಬಹಿರಂಗವಾಗಿದೆ. ಈಗಾಗಲೇ ಡಿ ಗ್ಯಾಂಗ್ನ ಕ್ರೌರ್ಯದ ಮತ್ತಷ್ಟು ಸಾಕ್ಷಿಗಳು ಒಂದೊಂದೇ ರಿವೀಲ್ ಆಗ್ತಾ ಇರುವಂತದ್ದು. ಸ್ವಾಮಿಯ ಹತ್ಯೆ ಬಳಿಕದ ಮತ್ತಷ್ಟು ಫೋಟೋಗಳು, ಸಾಕ್ಷಿಗಳು ರಿವೀಲ್ ಆಗ್ತಾ ಇದೆ. ಬೆಳಗ್ಗೆಯಿಂದ ನಾವು ತೋರಿಸ್ತಾ ಇದ್ವಿ ನಿಮಗೆ Renukaswamy ಅಂಗುಲಾಚುತ್ತಿರುವಂತಹ ಫೋಟೋ ಒಂದು ವೈರಲ್ ಆಯಿತು. ಅದಾದ್ಮೇಲೆ ಆ ಒಂದು ಮಲಗಿರುವಂತಹ ರೇಣುಕಾ ಸ್ವಾಮಿಯ ಫೋಟೋ ಕೂಡ ವೈರಲ್ ಆಯಿತು. ಯಾವ ರೀತಿ ಹೊಡೆದಿದ್ರು News18 ನಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಫೋಟೋಗಳು ಲಭ್ಯವಾಗಿರುವಂಥದ್ದು. ಸ್ವಾಮಿ ಹತ್ಯೆ ಬಳಿಕದ ಮತ್ತಷ್ಟು ಫೋಟೋ ಸಾಕ್ಷಿಗಳು ಈಗ ರಿವೀಲ್ ಆಗ್ತಾ ಇದೆ. ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. Darshan ಬ್ಲ್ಯಾಕ್ ಟಿ ಶರ್ಟ್ ಹಾಗೇನೆ ಶಾರ್ಟ್ಸ್ ನಲ್ಲಿ ಬಂದಿರುವಂತಹ ದೃಶ್ಯಗಳು. ರೇಣುಕಾ ಸ್ವಾಮಿಯ ಕೊಲೆ ಬಳಿಕದ ಫುಲ್ ಟೆನ್ಷನ್ ಅಲ್ಲಿರುವಂತಹ darshan ಅವರ ಫೋಟೋ News18ಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯ ಆಗಿರುವಂತದ್ದು. ಇದು ಯಾವಾಗ ಅಂತಂದ್ರೆ ರೇಣುಕಾ ಸ್ವಾಮಿಗೆ ಯಾವ ರೀತಿ ಎಲ್ಲ ಈ ಡಿ ಗ್ಯಾಂಗ್ ಬರ್ದು ತದ್ಕಿ ಕೊಲೆ ಮಾಡಿದ್ರು ನೋಡಿ, ಅದಾದ ಮೇಲೆ ಸಿಕ್ಕಿರುವಂತದ್ದು. ಮೈಸೂರು ಖಾಸಗಿ ಹೋಟೆಲ್ನಲ್ಲಿ ನಾಗರಾಜ್ ಜೊತೆ ಚರ್ಚೆ ನಡೆಸ್ತಿರುವಂತಹ ದೃಶ್ಯ ಇದು. ಯಾರನ್ನ ಸರೆಂಡರ್ ಮಾಡಿಸೋದು ಅಂತ ಚರ್ಚೆ ಮಾಡ್ತಿರುವಂತಹ darshan, ಯಾರನ್ನ ಸರೆಂಡರ್ ಮಾಡಿಸೋದು, ಏನ್ ಮಾಡೋದು ಅಂತ ಫುಲ್ ಟೆನ್ಷನ್ ನಲ್ಲೇ ನಾಗರಾಜು ಜೊತೆ ಚರ್ಚೆಯನ್ನ ಮಾಡ್ತಿರುವಂತಹ ದೃಶ್ಯ ಇದೀಗ News18ಗೆ ಲಭ್ಯ ಆಗಿದೆ. ಇನ್ನು ಎರಡನೇ ಫೋಟೋದಲ್ಲೂ ಕೂಡ ನೋಡ್ತಾ ಇರಬಹುದು, Renukaswamy ಹತ್ಯೆ ಬಳಿಕ darshan ಮೈಸೂರಿಗೆ ಹೋಗ್ತಾರೆ. ಮೈಸೂರಿಗೆ ಟೋಟಲ್ ಗ್ಯಾಂಗೇ ಹೋಗುತ್ತೆ. ಹತ್ಯೆ ಟೈಮ್ ನಲ್ಲಿ ಬಳಸಿದ ಸ್ಕಾರ್ಪಿಯೋ ವಾಹನದ ದೃಶ್ಯ ಕೂಡ ನೀವು ನೋಡ್ತಾ ಇರಬಹುದು.
darshan ಅವರಿಗೆ ಈ ಕೃತ್ಯವನ್ನ ಎಸಗಬೇಕಾದ್ರೆ ಟೆನ್ಷನ್ ಇರಲಿಲ್ಲ, ಬಟ್ ಈ ಕೃತ್ಯವ ಆದಾದ ಮೇಲೆ ದರ್ಶನ್ಗೆ ಒಂದ್ ರೀತಿ ಟೆನ್ಷನ್ ಶುರುವಾಗಿತ್ತು. ಸೊ ಯಾವ ರೀತಿಯಾಗಿ ಯಾರನ್ನ ಸರೆಂಡರ್ ಮಾಡಿಸ್ಬೇಕು, ಹತ್ಯೆ ಟೈಮ್ನಲ್ಲಿ ಬಳಸಿದಂತಹ ಸ್ಕಾರ್ಪಿಯೋ ವಾಹನ, ಹಾಗೆ ದರ್ಶನ್ಗೆ ಸೇರಿದಂತಹ ಮಿನಿ ಕೂಪರ್ ಕಪ್ಪು ಬಣ್ಣದ ಕಾರ್ನಲ್ಲಿ darshan ಮೈಸೂರಿನ ಹೋಟೆಲ್ಗೆ ಬಂದಿದ್ದಂತಹ ಎಕ್ಸ್ಕ್ಲೂಸಿವ್ ದೃಶ್ಯ ಈಗ News18ಗೆ ಸಿಕ್ಕಿದೆ. ಇನ್ನು ಮೂರನೇ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಮೂರನೇ ಫೋಟೋ ರೇಣುಕಾ ಸ್ವಾಮಿಯನ್ನ ಅಪಹರಣ ಮಾಡೋ ಮುನ್ನ ಫಾಲೋ ಮಾಡಿ ಕಾರಲ್ಲಿ ತೆಗೆದಿದ್ದಂತಹ ಆ ಫೋಟೋವನ್ನ News18 ನಲ್ಲಿ ನಾವು ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀವಿ. ಈ ಫೋಟೋಸ್ ಅನ್ನು ಕೂಡ ಸೆರೆ ಹಿಡಿಯಲಾಗಿತ್ತು ಕಾರಿನಿಂದ. ಅಂದಹಾಗೆ ಇದೆಲ್ಲ ಫೋಟೋಗಳು ಆರೋಪಿ ರಾಘವೇಂದ್ರ ಮೊಬೈಲ್ ನಲ್ಲಿ ರಿಟ್ರೀವ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರೋದು. ಇನ್ನು ಮೂರು ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಒಂದು, ಕೊಲೆ ಆದ ಬಳಿಕ darshan ಅವರಿಗೆ ಟೆನ್ಷನ್ ಶುರುವಾಗಿತ್ತು. ಸೊ ಈ ಕೊಲೆ ಆರೋಪವನ್ನ ಯಾರ ಮೇಲೆ ಹೊರಿಸೋದು ಅಥವಾ ಯಾರನ್ನ ಸರೆಂಡರ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ನಾಗರಾಜ್ ಜೊತೆ ಮಾತುಕತೆಯನ್ನ ನಡೆಸ್ತಾ ಇರುವಂತಹ ಒಂದು ವಿಷಯ. ಹಾಗೆ ಮತ್ತೊಂದ್ ಕಡೆ ಅವರ ಒಂದು Scorpio, black colour Scorpio car ಇದೆಯಲ್ಲ, ಆ ಕಾರಿನ ಒಂದು ದೃಶ್ಯ. ಮತ್ತೊಂದ್ ಕಡೆ ಈ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಬೇಕು ಅನ್ನುವಂತಹ ಸ್ಕೆಚ್ ಹಾಕೊಂಡು ಆತನನ್ನ ಅಪಹರಣ ಮಾಡೋದಕ್ಕೆ ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ತೆಗೆದಿದ್ದಂತಹ ಫೋಟೋ ಇದು.